ನಮಸ್ಕಾರ. ಇಂದು ಬುಧ ಬೃಹಸ್ಪತಿ ಬುಧ ಬೃಹಸ್ಪತಿಯ ಒಂದು ಆರತಿ ಹಾಡನ್ನು ಕೇಳಿ. ಆರುತಿ ಬೆಳಗಿರೆ ನಾರಿಯರೆಲ್ಲರೂ ಮಾರ ಸುಂದರ ಬುಧ ಬೃಹಸ್ಪತಿಗಳಿಗೆ. ಆರುತಿ ಬೆಳಗಿರೆ, ಆರುತಿ ಬೆಳಗಿರೆ ನಾರಿಯರೆಲ್ಲರೂ ಮಾರ ಸುಂದರ ಬುಧ ಬೃಹಸ್ಪತಿಗಳಿಗೆ ಆರುತಿ ಬೆಳಗಿರೆ. ಬಂದರು ಬ್ರಾಹ್ಮಣನ ಮಂದಿರಕ್ಕೆ ತಾವು, ಬಂದರು ಬ್ರಾಹ್ಮಣನ ಮಂದಿರಕ್ಕೆ ತಾವು, ಅನ್ನವ ನೀಡಿರೆಂದು ಕೇಳಿದವರಿಗೆ ಆರುತಿ ಬೆಳಗಿರೆ, ಆರುತಿ ಬೆಳಗಿರೆ ನಾರಿಯರೆಲ್ಲರೂ ಮಾರ ಸುಂದರ ಬುಧ ಬೃಹಸ್ಪತಿಗಳಿಗೆ ಆರುತಿ ಬೆಳಗಿರೆ. ಸಡಗರದಿ ಅದನುಂಡು ಕುಡಿದು ಮೇಲ್ಮಜ್ಜಿಗೆಯ, ಸಡಗರದಿ ಅದನುಂಡು ಕುಡಿದು ಮೇಲ್ಮಜ್ಜಿಗೆಯ, ಒಡೆದಡಿಕೆ ವಿಳ್ಳವ ಕೊಡಿರೆಂದು ಕೇಳಿದವಗೆ ಆರುತಿ ಬೆಳಗಿರೆ, ಆರುತಿ ಬೆಳಗಿರೆ ನಾರಿಯರೆಲ್ಲರೂ ಮಾರ ಸುಂದರ ಬುಧ ಬೃಹಸ್ಪತಿಗಳಿಗೆ ಆರುತಿ ಬೆಳಗಿರೆ. ಬಡತನ ದಾರಿದ್ರ ಕಳೆದುಕೊಂಡರವರು, ಬಡತನ ದಾರಿದ್ರ ಕಳೆದುಕೊಂಡರವರು, ದೊರೆತನ ಆಳಿದ ಪರಮ ಸಂಭ್ರಮದಲ್ಲಿ ಆರುತಿ ಬೆಳಗಿರೆ, ಆರುತಿ ಬೆಳಗಿರೆ ನಾರಿಯರೆಲ್ಲರೂ ಮಾರ ಸುಂದರ ಬುಧ ಬೃಹಸ್ಪತಿಗಳಿಗೆ ಆರುತಿ ಬೆಳಗಿರೆ, ಆರುತಿ ಬೆಳಗಿರೆ ನಾರಿಯರೆಲ್ಲರೂ ಮಾರ ಸುಂದರ ಬುಧ ಬೃಹಸ್ಪತಿಗಳಿಗೆ ಆರುತಿ ಬೆಳಗಿರೆ, ಆರುತಿ ಬೆಳಗಿರೆ, ಆರುತಿ ಬೆಳಗಿರೆ.